ಸ್ನೇಹಿತರೆ, ವಿಧಿ ವಿಜಯದಶಮಿ ಅಷ್ಟೊತ್ತಿಗೆ ನಾನು ರಾಜ್ಯದಲ್ಲಿ ಹೊಸ ಪಕ್ಷ ಕಟ್ತೀನಿ ಎನ್ನುವ ಉಮೇದಿನ ಹೇಳಿಕೆಯನ್ನು ಕೊಟ್ಟಿದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಇದೀಗ ಸಂಪೂರ್ಣವಾಗಿ ಆ ಒಂದು ಹೇಳಿಕೆಯಿಂದ ಹಿಂಸರಿದಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಸಾಕಷ್ಟು ಕಾರಣಗಳು ಇದ್ದಾವೆ. ಬಸವನಗೌಡ ಪಾಟೀಲ್ ಯತ್ನಾಳ್ ತಾನು ಹೊಸ ಪಕ್ಷವನ್ನು ಕಟ್ಟಿದರೆ ಯಾರೆಲ್ಲ ನನ್ನ ಜೊತೆ ಕೈ ಜೋಡಿಸ್ತಾರೆ ಅನ್ನುವ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆ ಎಲ್ಲ ನಾಯಕರು ಕೂಡ ಇದೀಗ ಪಕ್ಷದಲ್ಲಿಯೇ ಉಳ್ಕೊಳ್ತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಒಂದು ರೀತಿಯ ರಾಜಕೀಯ ಹಿನ್ನಡೆ ಅಂದರೆ ತಪ್ಪಾಗೋದಿಲ್ಲ. ಇದೇ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಸುಮಾರು ಹದಿನೈದು ಜಿಲ್ಲೆಗಳ ಪ್ರವಾಸವನ್ನು ಮಾಡಿದಂಥ ಯತ್ನಾಳ್ ಒಂದು ಹೊಸ ಉತ್ಸಾಹದಲ್ಲಿದ್ದರು. ಆದರೆ ಇದೀಗ ಯತ್ನಾಳ್ ಅವರ ಉತ್ಸಾಹಕ್ಕೆ ಅವರ ಜೊತೆಗಾರರೇ ಬ್ರೇಕನ್ನು ಹಾಕಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದು, ಸದ್ಯಕ್ಕೆ ಯಾವುದೇ ರೀತಿಯ ಹೊಸ ಪಕ್ಷ ಕಟ್ತಕ್ಕಂಥ ಒಂದು ನಿರ್ಧಾರವನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಕೈ ಬಿಟ್ಟಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ಕೂಡ ಯತ್ನಾಳ್ ಅವರ ವಿಚಾರದಲ್ಲಿ ಯಾಕೆ ಈ ಎನ್ನೆ ಹಿನ್ನಡೆ ಆಯಿತು, ನಿಜಕ್ಕೂ ಕೂಡ ಅವರು ನಂಬ್ಕೊಂಡಿದ್ದಂತಹ ಸ್ನೇಹಿತರು ಯಾಕೆ ಈ ಹೊಸ ಪಕ್ಷವನ್ನು ಕಟ್ಟೋದಕ್ಕೆ ಹಿಂಜರಿತಿದ್ದಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ತಾನೇ ಬಿ ಜೆ ಪಿಯಿಂದ ಉಚ್ಚಾಟನೆಗೊಂಡಿರ್ತಕ್ಕಂಥ ವಿಜಯಪುರದ ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿದರು. ಆ ಪ್ರವಾಸದ ಸಂದರ್ಭದಲ್ಲಿ ಸಾವಿರಾರು ಗಟ್ಟಲೆ ಅವರ ಅಭಿಮಾನಿಗಳು ಹರಿದಿ ಹರಿದು ಬರ್ತಾ ಇದ್ದದ್ದನ್ನು ನೋಡಿದಂತಹ ಯತ್ನಾಳ್ ಹೊಸ ಪಕ್ಷದ ಘೋಷಣೆಯನ್ನು ಕೂಡ ಮಾಡಿದರು. ಆದರೆ ಇದೇ ದಸರಾ ಹಬ್ಬದ ಸಂದರ್ಭಕ್ಕೆ ಯತ್ನಾಳ್ ಹೊಸ ಪಕ್ಷ ಘೋಷಣೆಯನ್ನು ಮಾಡ್ತಾರೆ. ಆ ಮೂಲಕ ರಾಜ್ಯದ ಬಿ ಜೆ ಪಿಗೆ ಬಹುದೊಡ್ಡ ಹಿನ್ನಡೆ ಆಗುತ್ತೆ ಅನ್ನುವ ಚರ್ಚೆಗಳು ನಡೀತಾ ಇದ್ವು. ಆದರೆ ಈಗಾಗಲೇ ವಿಜಯದಶಮಿ ಮುಗಿದೋಗಿದೆ. ಆದರೂ ಕೂಡ ಯತ್ನಾಳ್ ತನ್ನ ಹೊಸ ಪಕ್ಷದ ಘೋಷಣೆಯನ್ನು ಮಾಡದೇ ಇರತಕ್ಕಂಥದ್ದು ರಾಜಕೀಯ ಲೆಕ್ಕಾಚಾರವನ್ನೇ ತಲೆಕೆಳಗು ಮಾಡಿದೆ. ಒಂದು ಕಡೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನ D K Shivakumar J D ಎಸ್ನ ಸುಮಾರು ಹತ್ತು ಶಾಸಕರನ್ನ ಕಾಂಗ್ರೆಸ್ಗೆ ಸೆಳೀತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಬಿ ಜೆ ಪಿಯಲ್ಲೂ ಕೂಡ binnamata ಒಂದು ಹಂತಕ್ಕೆ ಕಡಿಮೆ ಆಗದೆ ಇರತಕ್ಕಂಥದ್ದು ನಿಜಕ್ಕೂ ಕೂಡ ರಾಜ್ಯ ರಾಜಕಾರಣದ ಒಂದು ದಿಕ್ಕನ್ನೇ ಬದಲಾಯಿಸ್ಬೋದು ಅನ್ನುವ ಲೆಕ್ಕಾಚಾರಗಳು ಕೇಳಿ ಬರ್ತಾ ಇದ್ವು. ಆದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಇದೀಗ ಹೊಸ ಪಕ್ಷ ಕಟ್ತಕ್ಕಂಥ ಒಂದು ಯೋಚನೆಯಿಂದ ಹಿಂದೆ ಸರಿದಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದಕ್ಕೆ ಪ್ರಮುಖ ಕಾರಣ ಅವರು ನಂಬ್ಕೊಂಡಿದ್ದಂಥ ಅವರ ಸ್ನೇಹಿತರು. ಅಂದರೆ ಯಾವಾಗ ಯತ್ನಾಳ್ ಬಿ ಜೆ ಪಿಯಲ್ಲಿದ್ದರು, ಬಿ ಜೆ ಪಿಯ ರಾಜ್ಯ ನಾಯಕತ್ವದ ವಿರುದ್ಧ ಬಹಿರಂಗ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಹೆಗ್ಲಿಗೆ ಹೆಗಲಾಗಿದ್ದಂತಹ ಅನೇಕ ಈಗಿನ ಬಿಜೆಪಿಯ ನಾಯಕರು ಅವರ ಈ ಹೊಸ ಪಕ್ಷದ ನಿರ್ಧಾರದಿಂದ ಬೆನ್ನು ತೋರಿಸಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯಾವಾಗ ಮದ್ದೂರಿನಲ್ಲಿ ಹೋಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ನಾನು ಮತ್ತೆ ಪ್ರತಾಪ್ ಸಿಂಹ ಅಂತಹ ನಾಯಕರ ಜೊತೆಗೂಡಿ ಹೊಸ ಪಕ್ಷವನ್ನು ರಾಜ್ಯದಲ್ಲಿ ಸ್ಥಾಪನೆ ಮಾಡ್ತೀವಿ, ಅದು hindutva ಮತ್ತು ಅಭಿವೃದ್ಧಿ ಆಧಾರದಲ್ಲಿ ಇರುತ್ತೆ ಅನ್ನುವ ಹೇಳಿಕೆಯನ್ನು ಕೊಟ್ಟರು. ಅದಾದ ನಂತರ ಪ್ರತಾಪ್ ಸಿಂಹ ಒಂದು ಮಾಧ್ಯಮ ಗೋಷ್ಠಿಯನ್ನು ನಡೆಸಿದರು. ಯಾವುದೇ ಕಾರಣಕ್ಕೂ ಕೂಡ ನಾನು ಪ ಬಿ ಜೆ ಪಿಯನ್ನು ತೊರಿತಕ್ಕಂಥ ಪ್ರಶ್ನೆ ಇಲ್ಲ, ನನ್ನ ಜೀವಮಾನ ಇರೋವರೆಗೂ ಕೂಡ ನಾನು ಬಿ ಜೆ ಪಿಯ ಸಾಮಾನ್ಯ ಕಾರ್ಯಕರ್ತನಾಗಿ ಇರ್ತೀನಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಬಹುದೊಡ್ಡ ಒಂದು ಶಾಕನ್ನು ಕೊಟ್ಟಿದ್ದರು. ಅದಾದ ನಂತರ ಈಶ್ವರಪ್ಪ ಮತ್ತು ಯತ್ನಾಳ್ ಜೊತೆಗೂಡಿ ಈಗ ರಾಜ್ಯ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಆದರೆ ಈಶ್ವರಪ್ಪನವರನ್ನು ನಂಬಿಕೊಂಡು ಯತ್ನಾಳ್ ಪಕ್ಷ ಕಟ್ಟೋಕ್ಕಾಗುತ್ತಾ? ಎರಡು ಸಾವಿರದ ಹದಿಮೂರರ ಸಂದರ್ಭದಲ್ಲಿ ಯಾವಾಗ ಬಿ ಜೆ ಪಿಯನ್ನು ತೊರೆದು ಈ ಯಡಿಯೂರಪ್ಪನವರು kjp ಯನ್ನು ಕಟ್ಟಿದ್ರು, ಆಗ ಶಿವಮೊಗ್ಗ ನಗರ ಕ್ಷೇತ್ರದಿಂದ ಬಿ ಜೆ ಪಿಯ ಟಿಕೆಟಿಂದ ಸ್ಪರ್ಧೆ ಮಾಡಿದ್ದಂತಹ ಈಶ್ವರಪ್ಪನವರು ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದರು. ಅದಾದ ನಂತರ ಮೊನ್ನೆ ಮೊನ್ನೆ ತಾನೇ ನಡೆದಂತಹ ಒಂದು ಲೋಕಸಭಾ ಚುನಾವಣೆಯಲ್ಲೂ ಕೂಡ ರಾಘವೇಂದ್ರ ಅವರಿಗೆ ಸಡ್ಡೊಡೆದಂತಹ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿದ್ರು ಕೂಡ ಕೇವಲ ಬೆರಳೆಣಿಕೆಯಷ್ಟು ಮತಗಳನ್ನು ಪಡೆದಿರತಕ್ಕಂಥದ್ದು ಈಶ್ವರಪ್ಪನವರ ಶಕ್ತಿ ಏನೆಂಬುದನ್ನು ತೋರಿಸ್ತೆ. ಇನ್ನೊಂದು ಕಡೆ ಕುಮಾರ್ ಬಂಗಾರಪ್ಪ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಸಹೋದರ ಮಧು ಬಂಗಾರಪ್ಪನವರ ವಿರುದ್ಧ ಅತ್ಯಂತ ಹೀನಾಯ ಸೋಲನ್ನು ಕಂಡಿದ್ರು. ಈಗ ಕುಮಾರ್ ಬಂಗಾರಪ್ಪನು ಕೂಡ ಹೊಸ ಪಕ್ಷ ಕಟ್ಟಿದರೆ ಆವಾಗ ಯತ್ನಾಳ್ ಜೊತೆ ಕೈ ಜೋಡಿಸೋದು ಬಹುತೇಕ ಅನುಮಾನ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತದವೆ. ಇನ್ನೊಂದು ಕಡೆ rameshjarakiholi ಯತ್ನಾಳ್ ಅವರ binnamata ಸಂದರ್ಭದಲ್ಲಿ ಅವರಿಗೆ ಬೆನ್ನಿಗೆ ಬಲವಾಗಿ ನಿಂತಿದ್ದೇ ಈ ಬೆಳಗಾವಿಯ ಗೋಕಾಕ್ನ ಶಾಸಕ rameshjarakiholi. ಆದರೆ ಜಾರಕಿಹೊಳಿ ಅವರ ಮನಸ್ಥಿತಿ ನಿಜಕ್ಕೂ ಕೂಡ ಅಲ್ಲೋಲ ಕಲ್ಲೋಲ. ಅವರು ಯಾವಾಗ ಯಾವ ಪಕ್ಷದಲ್ಲಿರ್ತಾರೆ, ಯಾವಾಗ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ನಿಜಕ್ಕೂ ಕೂಡ ಅವರ ಅಭಿಮಾನಿಗಳಿಗೂ ತೀರಾ ಅವರ ಆಪ್ತರಿಗೂ ಕೂಡ ಗೊತ್ತಿರಲ್ಲ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಏನಾದರೂ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಸಂದರ್ಭ ಒದಗಿ ಬಂದರೆ ಆಗ ನಿಜಕ್ಕೂ ಕೂಡ rameshjarakiholi ಬಿ ಜೆ ಪಿಯಲ್ಲಿ ಮುಂದುವರಿತಾರ ಅನ್ನುವ ಪ್ರಶ್ನೆಗಳು ಕೂಡ ಇದ್ದಾವೆ. ಯಾಕಂದರೆ ಸಾಕಷ್ಟು ಬಾರಿ rameshjarakiholi ಇಂಥ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆ ಮೂಲಕ ತಾವಿರ್ತಕ್ಕಂಥ ಪಕ್ಷಕ್ಕೆ ಶಾಕ್ ಕೊಟ್ಟಿರೋ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಇಂತಹ ನಾಯಕರನ್ನು ನಂಬಿಕೊಂಡು ಬಸವನಗೌಡ ಪಾಟೀಲ್ ಯತ್ನಾಳ್ ಪಕ್ಷವನ್ನು ಕಟ್ಟೋಕೆ ಸಾಧ್ಯನಾ? ಈ ಪ್ರಶ್ನೆ ನಿಜಕ್ಕೂ ಕೂಡ ಅವರ ಅಭಿಮಾನಿಗಳಲ್ಲೂ ಕೂಡ ಮೂಡಿದೆ. ಸ್ವತಃ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೂ ಕೂಡ ಇದರ ಅನುಭವ ಈಗಾಗಲೇ ಆಗಿದೆ. ರಾಜ್ಯದಲ್ಲಿ ಸಾಕಷ್ಟು ಒಂದು ಮಾಸ್ ಲೀಡರ್ಗಳೇ ಹೊಸ ಪಕ್ಷವನ್ನು ಕಟ್ಟಿ ಅದರನ್ನ ಯಶಸ್ಸನ್ನು ಕಾಣದೆ ಮತ್ತೆ ಮಾತೃಪಕ್ಷಕ್ಕೆ ವಾಪಸ್ಸಾಗಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಇಂತಹ ಸಂದರ್ಭದಲ್ಲಿ ಯಾವೊಬ್ಬ ರಾಜ್ಯನ ಮಟ್ಟದ ನಾಯಕನನ್ನೂ ಕೂಡ ನೆಚ್ಕೊಳ್ದೆ ಯತ್ನಾಳ್ ಅವರು ನಿಜಕ್ಕೂ ಕೂಡ ಹೊಸ ಪಕ್ಷವನ್ನು ಕಟ್ಟೋ ಸಾಧ್ಯತೆಗಳು ತೀರಾ ಕಡಿಮೆ ಅಂತಲೇ ಹೇಳಲಾಗ್ತಾ ಇದೆ. ಆದರೆ ಇತ್ತೀಚೆಗೆ ಕಾ B J P high command ಕೂಡ ಯತ್ನಾಳ್ ಅವರಿಗೆ ಒಂದು ರೀತಿಯ ಶಾಕನ್ನು ಕೊಟ್ಟಿದೆ. ಯತ್ನಾಳ್ ಏನು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಶೀಘ್ರದಲ್ಲಿಯೇ ಬಿ ಜೆ ಪಿ ನಾಯಕರು ನನ್ನನ್ನು ಪಕ್ಷಕ್ಕೆ ಆಹ್ವಾನಿಸ್ತಾರೆ, ಆ ಮೂಲಕ ನನ್ನ ಉಚ್ಚಾಟನೆ ರದ್ದಾಗುತ್ತೆ ಅನ್ನುವ ಲೆಕ್ಕಾಚಾರದಲ್ಲೇನಿದ್ರು ಇದೀಗ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಒಂದು ಸ್ಪಷ್ಟವಾದ ತೀರ್ಮಾನಕ್ಕೆ ಬಂದಿದ್ದಾರೆ. ಸದ್ಯಕ್ಕೆ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಮರು ಸೇರ್ಪಡೆ ಮಾಡಿಕೊಳ್ಳೋದು ಬೇಡ, ಈ ಕಾರಣಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಇದೀಗ ಒಂದು ರೀತಿ ಅನಾಥರಾಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಕಡೆ ಎರಡು ಸಾವಿರದ ಹದಿಮೂರರಲ್ಲಿ kjpiಯನ್ನು ಯಡಿಯೂರಪ್ಪನವ್ರು ಕಟ್ಟಿದಂಥ ಸಂದರ್ಭದಲ್ಲಿ ರಾಜ್ಯ ಬಿ ಜೆ ಪಿಗೆ ಯಾವ ಪರಿಸ್ಥಿತಿ ಎದುರಾಗಿತ್ತೋ ಅದೇ ರೀತಿಯ ಪರಿಸ್ಥಿತಿ ಯತ್ನಾಳ್ ಹೊಸ ಪಕ್ಷವನ್ನು ಕಟ್ಟಿದರೆ ಆಗುತ್ತೆ ಅನ್ನುವ ಲೆಕ್ಕಾಚಾರಗಳಿದ್ವು. ಆದರೆ ಇದೀಗ ಯತ್ನಾಳ್ ಬಹುತೇಕ ಬಿ ಜೆ ಪಿಯ ಸೇರ್ಪಡೆಗೆ ಪ್ರಯತ್ನವನ್ನು ಮಾಡ್ತಾ ಇರತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಅವರು ಹೊಸ ಪಕ್ಷವನ್ನು ಕಟ್ಟೋ ಸಾಧ್ಯತೆಗಳು ತೀರಾ ಕಡಿಮೆ ಅಂತಲೇ ಹೇಳಲಾಗ್ತಾ ಇದೆ. ಒಂದು ಕಡೆ ಯತ್ನಾಳ್ ಅವರಿಗೆ ಬೆಂಬಲಕ್ಕೆ ಅನೇಕ ನಾಯಕರು ನಿಲ್ತಾರೆ ಅನ್ನುವ ಲೆಕ್ಕಾಚಾರಗಳಿದ್ವು. ಆದರೆ ಈ ನಾನು ಹೆಸರು ಹೇಳಿದಂಥ ಯಾವ ನಾಯಕರು ಕೂಡ ಬಿ ಜೆ ಪಿಯ ಚಿಹ್ನೆಯನ್ನು ಹೊರತುಪಡಿಸಿ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಮನಸ್ಥಿತಿಯಲ್ಲಿ ಸದ್ಯಕ್ಕಿಲ್ಲ. ಆ ಕಾರಣಕ್ಕೆ ಯತ್ನಾಳ್ ಅವರನ್ನು ಕನ್ವಿನ್ಸ್ ಮಾಡೋ ಪ್ರಯತ್ನವನ್ನು ಈ ಅವರ ಬಳಗದಲ್ಲಿದ್ದಂಥ ಪ್ರಮುಖ ನಾಯಕರೇ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಇದೀಗ ಹೊಸ ಪಕ್ಷ ಸ್ಥಾಪನೆಯ ವಿಚಾರದಲ್ಲಿ ಬಹುದೊಡ್ಡ ಹಿನ್ನಡೆಯಾಗಿದೆ. ಆ ಮೂಲಕ ಬ ಎಸ್ ಯತ್ನಾಳ್ ಅವರ ರಾಜಕೀಯ ಒಂದು ಭವಿಷ್ಯದ ದೃಷ್ಟಿಯಿಂದ ಅವರು ಬಿ ಜೆ ಪಿಗೆ ವಾಪಸ್ ಆಗಬೇಕೇ ಹೊರತು ಹೊಸ ಪಕ್ಷವನ್ನು ಕಟ್ಟಿದರೆ ಅವರು ಇತರರನ್ನು ಗೆಲ್ಲಿಸ್ಕೊಳ್ಳೋದಿರಲಿ, ಸ್ವತಃ ಯತ್ನಾಳ್ ವಿಜಯಪುರ ನಗರ ಕ್ಷೇತ್ರದಲ್ಲಿ ಮುಂದಿನ ಚುನಾವಣೆಯಲ್ಲಿ ಗೆಲ್ತಕ್ಕಂಥದ್ದು ಕಷ್ಟ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ಕಾರಣಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಸದ್ಯಕ್ಕೆ ಕಾದು ನೋಡುವ ತಂತ್ರಕ್ಕೆ ಮೊರೆಯೋಗಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದು, ಯಾವುದೇ ಒಂದು ದುಡುಕಿನ ನಿರ್ಧಾರವನ್ನು ನಾನು ತೆಗೆದುಕೊಳ್ಳಬಾರ್ದು ಅನ್ನುವ ಒಂದು ತೀರ್ಮಾನಕ್ಕೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಬಂದಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಅವರ ಆಪ್ತ ಬಳಗದಿಂದ ಸಿಗ್ತಾ ಇದ್ದಾವೆ. ಈ ರೀತಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮೇಲೆ ಏನು ಸಾಕಷ್ಟು ನಿರೀಕ್ಷೆ ಇಟ್ಟಿದ್ದಂತಹ ಅವರ ಅಭಿಮಾನಿಗಳಿಗೆ ಈಗ ಒಂದು ರೀತಿ ನಿರಾಶೆಯಾಗಿದೆ ಅಂದರೆ ತಪ್ಪಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಿಜಕ್ಕೂ ಕೂಡ ಯತ್ನಾಳ್ ಅವರನ್ನು ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರು ಪಕ್ಷಕ್ಕೆ ವಾಪಸ್ ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾರ ಅನ್ನುವ ಪ್ರಶ್ನೆಗಳು ಕೂಡ ಉಟ್ಕೊಂಡಿದ್ದಾವೆ. ಒಂದು ಕಡೆ ಈಗಾಗಲೇ ಬಿ ಜೆ ಪಿಯ ರಾಜ್ಯಾಧ್ಯಕ್ಷನಾಗಿ byvijayrndra ಅವರನ್ನೇ ಮುಂದುವರಿಸ್ತಕ್ಕಂಥ ಸ್ಪಷ್ಟ ನಿರ್ಧಾರಕ್ಕೆ ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರು ಬಂದಿದ್ದು, ಇದು ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಹುದೊಡ್ಡ ರಾಜಕೀಯ ಹಿನ್ನಡೆ ಅಂತಲೇ ಹೇಳ್ಬೋದು. ಕಾದ್ ನೋಡೋಣ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಯತ್ನಾಳ್ ನಿಜಕ್ಕೂ ಕೂಡ ಹೊಸ ಪಕ್ಷವನ್ನು ಕಟ್ಟಬೇಕಾ ಅಥವಾ ಯತ್ನಾಳ್ ಮತ್ತೊಮ್ಮೆ ಬಿ ಜೆ ಪಿಗೆ ಮರು ಸೇರ್ಪಡೆಯಾಗೋದ್ರ ಮೂಲಕ ಮುಂದಿನ ಚುನಾವಣೆಯನ್ನು ಬಿ ಜೆ ಪಿಯ ಚಿಹ್ನೆಯಡಿಯಲ್ಲಿ ಎದುರಿಸಬೇಕಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.